ಬಹಳಷ್ಟು ಜನ ಈ ಮೊಡವೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಮೊಡವೆ ಸುಮಾರು ಹದಿನೈದರಿಂದ ಮೂವತ್ತು ವರ್ಷದವರಲ್ಲಿ ಸುಮಾರು ಕಾಮನ್ ಆಗಿರುತ್ತೆ. ಮುಖದಲ್ಲಿ ಜಾಗ ಇರಲ್ಲ, ಅಷ್ಟು ಮೊಡವೆಗಳಿರುತ್ತೆ. ಯಾರಲ್ಲಿ ತುಂಬಾ ಇಂಟೆನ್ಸ್ ಆಗಿ ಮೊಡವೆ ಇರುತ್ತೆ ಅವರಲ್ಲಿ ಮೊಡವೆ ಹೋದ ನಂತರ ಸಹಿತ ಮುಖದಲ್ಲಿ ಆ ಕಲೆಗಳು ಉಳ್ಕೊಂಡ್ಬಿಡುತ್ತೆ, ಸ್ಕಾರ್ ಫಾರ್ಮೇಶನ್ ಆಗಿರುತ್ತೆ. ಯಾರಿಗೆ ಮಲಬದ್ಧತೆಯ ಸಮಸ್ಯೆ ಇದೆ ಅಂಥವರಲ್ಲಿ ಸಹಿತ ಮೊಡವೆ ಉಂಟಾಗ್ತಾ ಇರುತ್ತೆ. ಬಹಳಷ್ಟು ಮಹಿಳೆಯರಲ್ಲಿ, ಅದೇ ಈ ಟೀನೇಜರ್ಸ್ ಅಲ್ಲಿ ಪಿ ಸಿ ಒ ಎಸ್ ನಂತಹ ಅಂಡಾಣುವಿನ ಸಮಸ್ಯೆ ಆಗಿದ್ರೆ, ಪಿ ಸಿ ಒ ಎಸ್ ನ ಸಮಸ್ಯೆ ಆಗಿದ್ರೆ ಅಂಥವರಲ್ಲಿ ಸಹಿತ ಮೊಡವೆ ಜಾಸ್ತಿ ಕಂಡ್ಕೊಂಡು ಬರುತ್ತೆ. ಬರೀ ಎಕ್ಸ್ಟರ್ನಲ್ ಬ್ಯೂಟಿ ಅಲ್ಲ, ಇಂಟರ್ನಲಿ ಶೋಧನೆ ಬಹಳ ಇಂಪಾರ್ಟೆಂಟು. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಡಾಕ್ಟರ್ ಅನಿತಾ ಭಟ್. ನಾನು ಶತಾಯು ಆಯುರ್ವೇದ ಕ್ಲಿನಿಕ್ನಲ್ಲಿ ಸೀನಿಯರ್ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಟಾಪಿಕ್ ಬಗ್ಗೆ ನಾವು ಮಾತಾಡ್ತಾ ಇರೋದು ಅಂದ್ರೆ ಮೊಡವೆ. ಬಹಳಷ್ಟು ಜನ ಈ ಮೊಡವೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಆ ಬಹಳಷ್ಟು ಕ್ರೀಮ್ಗಳನ್ನ ಬಳಸ್ತಾ ಇರ್ತಾರೆ. ಟಿವಿ ಆ್ಯಡ್ಗಳನ್ನ ನೋಡಿ ಎಷ್ಟೊಂದು ಕ್ರೀಮ್ಗಳನ್ನ ಬಹಳಷ್ಟು ದುಡ್ಡನ್ನು ಸಹಿತ ಖರ್ಚು ಮಾಡಿರ್ತಾರೆ. ಮೊದಲನೆಯದಾಗಿ ಮೊಡವೆ ಯಾವ ಏಜ್ ಗ್ರೂಪಲ್ಲಿ ಬರುತ್ತೆ, ಏನಕ್ಕೆ ಬರುತ್ತೆ, ಮತ್ತೆ ಇದನ್ನ ಮನೆಯಲ್ಲಿ ಹೇಗೆ ನಿವಾರಣೆ ಮಾಡ್ಕೋಬಹುದು, ಇದಕ್ಕೆ ಆಯುರ್ವೇದ ಚಿಕಿತ್ಸೆ ಏನಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಏಜ್ ಗ್ರೂಪಿಗೆ ತಗೊಂಡಾಗ ಮೊಡವೆ ಸುಮಾರು ಹದಿನೈದರಿಂದ ಮೂವತ್ತು ವರ್ಷದವರಲ್ಲಿ ಸುಮಾರು ಕಾಮನ್ ಆಗಿರುತ್ತೆ. ಇದು ನಮ್ಮ ಮುಖದಲ್ಲಿ ಮತ್ತೆ ಕುತ್ತಿಗೆಯ ಭಾಗದಲ್ಲಿ ಸೆಬೇಷಿಯಸ್ ಗ್ಲ್ಯಾಂಡ್ ಅಂತ ಇರುತ್ತೆ. ಈ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಲ್ಲಿ ಹೆಚ್ಚೆಚ್ಚಿಗೆ ಎಣ್ಣೆಯ ಅಂಶ ಕಲೆಕ್ಟ್ ಆಗಿರುವಂಥದ್ದು, ಮತ್ತೆ ಹೆಚ್ಚಿಗೆ ಧೂಳಿನ ಕಣಗಳು, ಎಣ್ಣೆಯ ಅಂಶ ಮಿಕ್ಸ್ ಆಗಿ ಪಸ್ ಫಾರ್ಮೇಶನ್ ಆಗಿ ಮೊಡವೆ ಉಂಟಾಗುತ್ತೆ. ಯಾರಲ್ಲಿ ಹಾಗಾದ್ರೆ ಕೆಲವ್ರು ನೋಡಿರ್ತೀರಾ ನೀವು, ಸ್ಮೂತ್ ಸ್ಕಿನ್ನು, ಪೋರ್ಸಲಿನ್ ತರ ಸ್ಕಿನ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮುಖದಲ್ಲಿ ಒಂದು ಪಿಂಪಲ್ಸ್ ಇರಲ್ಲ, ಮೊಡವೆ ಇರಲ್ಲ. ಕೆಲವರಿಗೆ ಮಾತ್ರ ಮುಖದಲ್ಲಿ ಜಾಗ ಇರಲ್ಲ, ಅಷ್ಟು ಮೊಡವೆಗಳಿರುತ್ತೆ. ಏನಕ್ಕೆ ಈ ರೀತಿ ಆಗತ್ತೆ, ಎಲ್ಲರಿಗೂ ಮೊಡವೆ ಬರುತ್ತಾ, ಮತ್ತೆ ಹೇಗೆ ಇದನ್ನ ನಿವಾರಣೆ ಮಾಡ್ಬೇಕು ಅಂತ ನೋಡೋಣ. ಯಾರಲ್ಲಿ ಜನರಲಿ ಹದಿನೈದರಿಂದ ಇಪ್ಪತ್ತು ವರ್ಷದಲ್ಲಿ ನಮ್ಮ ದೇಹದಲ್ಲಿ ಹಾರ್ಮೋನ್ನ ವ್ಯತ್ಯಾಸ ಆಗ್ತಾ ಬರುತ್ತೆ. ಅದರಲ್ಲೂ ಹದಿಹರೆಯದವರಲ್ಲಿ ದೇಹದಲ್ಲಿ ಸ್ಲೋಲಿ ಹಾರ್ಮೋನ್ ಫಾರ್ಮೇಶನ್ ಆಗೋದ್ರಿಂದ ಅವರಲ್ಲಿ ಒಂದು, ಎರಡು, ಮೂರು ಮೊಡವೆಗಳು ಕಂಡ್ಕೊಳ್ಳೋದು ತುಂಬಾ ಕಾಮನ್. ಈ ಟೈಮಲ್ಲಿ ನೀವು ಕರೆಕ್ಟಾಗಿ ಫೇಸ್ ವಾಶ್ ಅನ್ನ ಯೂಸ್ ಮಾಡಿ ಆಹಾರದಲ್ಲಿ ಕರೆಕ್ಟಾಗಿ ವ್ಯತ್ಯಾಸ ಮಾಡಿಕೊಂಡ್ರೆ ಮೊಡವೆಯ ಇಂಟೆನ್ಸಿಟಿಯನ್ನ ಕಡಿಮೆ ಮಾಡಬಹುದು. ಯಾರಲ್ಲಿ ತುಂಬಾ ಇಂಟೆನ್ಸ್ ಆಗಿ ಮೊಡವೆ ಇರುತ್ತೆ ಅವರಲ್ಲಿ ಮೊಡವೆ ಹೋದ ನಂತರ ಸಹಿತ ಮುಖದಲ್ಲಿ ಆ ಕಲೆಗಳು ಉಳ್ಕೊಂಡ್ಬಿಡುತ್ತೆ, ಸ್ಕಾರ್ ಫಾರ್ಮೇಶನ್ ಆಗಿರುತ್ತೆ. ಹಾಗಾಗಿ ಮೊಡವೆ ಬಂದ ಮೇಲೆ ಚಿಕಿತ್ಸೆ ತಗೊಳ್ಳೋದ್ರಿಂದ ಬರದೇ ಇರೋ ಹಾಗೆ ನೋಡ್ಕೊಳ್ಳೋದೇ ತುಂಬಾ ಉತ್ತಮ ಉಪಾಯ ಅಂತಾನೆ ಹೇಳ್ತೀನಿ. ಸೊ ಮೊಡವೆ ಬರಬಾರ್ದು ಅಂದ್ರೆ ಅವರಲ್ಲಿ ನಾವು ಅನೇಕ ವಿಷಯಗಳನ್ನ ನೋಡ್ತೀವಿ. ಒಂದು cleanliness, hygiene, face wash regular ಆಗಿ ಮಾಡ್ತಾರಾ. ನಾನು ಮುಂಚೆ ಒಂದು ಎಪಿಸೋಡಲ್ಲಿ ಹೇಳಿದ್ದೆ, ಯಾರಿಗೆ ಪಿತ್ತ ಪ್ರಕೃತಿ ಇರುತ್ತೆ ಅಂತವರಲ್ಲಿ ಅಥವಾ ಕಫ ಪ್ರಕೃತಿ ಇರುತ್ತೆ, ಎಣ್ಣೆಯ ಪದಾರ್ಥಗಳನ್ನ ಜಾಸ್ತಿ ತಿಂತಾ ಇರ್ತಾರೆ, ಎಣ್ಣೆಯ ಅಂಶ ಜಾಸ್ತಿ ಇರುತ್ತೆ, ಫೇಸ್ ತುಂಬಾ ಆಯಿಲಿ ಇರುತ್ತೆ ಅಂದ್ರೆ ಅವರಲ್ಲಿ ಮೊಡವೆಯ ಇಂಟೆನ್ಸಿಟಿ ಜಾಸ್ತಿ ಇರುತ್ತೆ. ಅಂಥವರು ಆಯಿಲಿ ಸಬ್ಸ್ಟೆನ್ಸ್ ಅನ್ನ, ಕರೆದಿರುವ ಪದಾರ್ಥಗಳು, ಬೇಕರಿ ಐಟಮ್ಸ್ ಅನ್ನ ಕಡಿಮೆ ಮಾಡ್ತಾ ಬರಬೇಕು. ಇನ್ನೊಂದಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ, ಕಾನ್ಸ್ಟಿಪೇಷನ್ ಅನ್ನೋದು one of the major reason. ಯಾರಿಗೆ ಮಲಬದ್ಧತೆಯ ಸಮಸ್ಯೆ ಇದೆ ಅಂಥವರಲ್ಲಿ ಸಹಿತ ಮೊಡವೆ ಉಂಟಾಗ್ತಾ ಇರುತ್ತೆ. ಅದರಲ್ಲೂ ಮಕ್ಕಳು, ಹದಿಹರೆಯದವರು ಒಂದು ಟೈಮು ಏನು ಇಲ್ದೇನೆ ಅಥವಾ ಅವರು ಕರೆಕ್ಟಾಗಿ ಫುಡ್ ಹ್ಯಾಬಿಟ್ಸ್ ಇಲ್ದೇನೆ ಹಸಿ ತರಕಾರಿ ಅಥವಾ ಫೈಬರ್ ಫುಡ್ ತಿನ್ನೋದ್ರಿಲ್ಲ, ಹಾಗಾಗಿ ಅವರಲ್ಲಿ ಮಲಬದ್ಧತೆಯ ಸಮಸ್ಯೆಗಳಿರುತ್ತೆ, ಹೇಳ್ಕೊಂಡಿರೋದಿಲ್ಲ. ಅಂಥವರಲ್ಲಿ ಸಹಿತ ಮೊಡವೆಯ ಸಮಸ್ಯೆ ಜಾಸ್ತಿ ಇರುತ್ತೆ. ಬಹಳಷ್ಟು ಮಹಿಳೆಯರಲ್ಲಿ, ಅದೇ ಈ ಟೀನೇಜರ್ಸ್ ಅಲ್ಲಿ ಪಿ ಸಿ ಒ ಎಸ್ ನಂತಹ ಅಂಡಾಣುವಿನ ಸಮಸ್ಯೆ ಆಗಿದ್ರೆ, ಪಿ ಸಿ ಒ ಎಸ್ ನ ಸಮಸ್ಯೆ ಆಗಿದ್ರೆ ಅಂಥವರಲ್ಲಿ ಸಹಿತ ಮೊಡವೆ ಜಾಸ್ತಿ ಕಂಡ್ಕೊಂಡು ಬರುತ್ತೆ. ಸೊ ಯಾರಿಗೆ ಈ ರೀತಿ ಮೊಡವೆಯ ಸಮಸ್ಯೆ ಇದೆ ಅಂಥವರು ಒಂದು ದೇಹದ ಶುಚಿತ್ವದ ಬಗ್ಗೆ ಹೆಚ್ಚಿಗೆ ಗಮನ ಕೊಡಬೇಕು. ಬ್ಲಡ್ ಪ್ಯೂರಿಫೈಯರ್ ಅಂತ ಹೇಳ್ತೀವಿ ನಾವು ಆಯುರ್ವೇದದಲ್ಲಿ. ಅಂದ್ರೆ ಯಾರಿಗೆ ರಕ್ತ ಶೋಧನೆ ಮಾಡ್ತಾ ಬರ್ತೀವಿ, ಬ್ಲಡ್ ಪ್ಯೂರಿಫೈಯರ್ ಅನ್ನ ಯೂಸ್ ಮಾಡ್ತಾ ಬರ್ತೀವಿ, ಅಂಥವರಲ್ಲಿ ಮೊಡವೆಯನ್ನ ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡ್ತಾ ಬರ್ಬಹುದು. ಇದಲ್ದೇನೆ ಮಲಬದ್ಧತೆ ನಿವಾರಣೆ ಮಾಡ್ಕೊಳ್ಳೋದ್ರಿಂದ, ಹೆಚ್ಚೆಚ್ಚಿಗೆ ಫೈಬರ್ ಫುಡ್ ಅನ್ನ ಸೇವನೆ ಮಾಡೋದ್ರಿಂದ ಸಹಿತ ಮಲ ಮೊಡವೆಯನ್ನ ನಿವಾರಣೆ ಮಾಡ್ಕೊಳ್ತಾ ಬರಬಹುದು. ಈ ಮೊಡವೆಯನ್ನ ಕಡಿಮೆ ಮಾಡ್ಬೇಕು ಅಂದ್ರೆ ಮೊದಲನೆಯದಾಗಿ ನೀವು ತ್ರಿಫಲ ಅಂತ ಎಲ್ಲಾ ಕಡೆ ಕೇಳಿರಬಹುದು. ಆಯುರ್ವೇದದ ಈ ಮೆಡಿಸಿನ್ ಏನಿದೆ ಇದನ್ನ ನೈಟ್ ಬೆಡ್ ಟೈಮಲ್ಲಿ ಒಂದು ಚಮಚ ತ್ರಿಫಲವನ್ನ ಒಂದು ಸ್ಪೂನ್ ಜೇನುತುಪ್ಪವನ್ನ ಮಿಕ್ಸ್ ಮಾಡಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ನಿಮಗೆ ಕ್ಲಿಯರ್ ಆಗಿ ಮೋಷನ್ ಆಗ್ತಾ ಬರುತ್ತೆ. ಇದು ಹೊಟ್ಟೆಯ ಶುಚಿತ್ವವನ್ನ ಕಾಪಾಡ್ಕೊಳ್ಳುತ್ತೆ, ಬ್ಲಡ್ ಅನ್ನ ಕ್ಲೀನ್ ಆಗಿಡುತ್ತೆ, ಹಾಗಾಗಿ ಮೊಡವೆಯನ್ನ ಕಡಿಮೆ ಮಾಡ್ತಾ ಬರ್ಬಹುದು. ಇದಲ್ಲದೆ ಎರಡನೆಯದಾಗಿ ಮೊಡವೆ ಇರುವಂಥವ್ರು ಆ ತಿನ್ನಕ್ಕಾಯ್ತು ಅಂತಂದ್ರೆ ಕಹಿಬೇವು, ಕಹಿಬೇವು ತಿನ್ನಕ್ಕಾಗಿಲ್ಲ ಅಂದ್ರೆ ತುಳಸಿಯ ಎಲೆ, ಲವಂಗ ಮತ್ತೆ ಕಾ ಕಾಳುಮೆಣಸಿನ ಪುಡಿ, ಇದು ಮೂರನ್ನ ಮಿಕ್ಸ್ ಮಾಡಿ ರೆಗ್ಯುಲರ್ ಆಗಿ ತಗೊಳ್ಳೋದ್ರಿಂದ ಸಹಿತ ಅವರು ಅರಿಶಿಣ, ಶುಂಠಿ ಆ ಇದರ ಡಿಕಾಕ್ಷನ್ ಅನ್ನ ಮಾಡಿ ಸಹಿತ ತಗೊಳ್ಬೋದು. ಇದನ್ನ ತುಳಸಿಯ ಎಲೆ ಜೊತೆ ಅರಿಶಿಣ, ಶುಂಠಿ, ಕಾಳುಮೆಣಸು ಡಿಕಾಕ್ಷನ್ ಅನ್ನ ಮಾಡಿ ತಗೊಳ್ಳೋದ್ರಿಂದ ಸಹಿತ ದೇಹದ ಶೋಧನೆ ಆಗ್ತಾ ಬರತ್ತೆ, ಮೊಡವೆಗೆ ಇದು ಹೆಲ್ಪ್ ಮಾಡ್ತಾ ಬರತ್ತೆ. ಇದು ಇಂಟರ್ನಲಿ ಆಯ್ತು. ಎಕ್ಸ್ಟರ್ನಲಿ ಮೊಡವೆ ಇರೋರು, ನಾನು ಮುಂಚೆನೂ ಹೇಳಿದ್ದೀನಿ, ವಾತ ಪ್ರಕೃತಿ ಇರೋರಲ್ಲಿ ತುಂಬಾ ಡ್ರೈ ಸ್ಕಿನ್ ಇರುತ್ತೆ, ಅಂಥವ್ರು ತುಂಬಾ ಡ್ರೈ ಆಗುವಂತಹ ಪದಾರ್ಥಗಳನ್ನ ಹಾಕ್ಬಾರ್ದು. ಅಂದ್ರೆ ಈಗ ನಾವು ಕೆಲವರು ಏನ್ ಮಾಡ್ತಾರೆ, ಯಾವ್ದು ಕೆಮಿಕಲ್ ಬೇಡ ಅಂತ ಕಡಲೆ ಹಿಟ್ಟನ್ನ ಯೂಸ್ ಮಾಡ್ತಾರೆ. ಬಟ್ ವಾತ ಪ್ರಕೃತಿ ಇರೋರು ಕಡಲೆ ಹಿಟ್ಟನ್ನ ಯೂಸ್ ಮಾಡೋದಾದ್ರೆ ಅದಕ್ಕೆ ಮೊಸರನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕ್ರೀಮಿ ಅಂಶ ಬೇಕಾಗುತ್ತೆ, ಮೊಡವೆಯನ್ನ ಅದರಲ್ಲಿ ಫೇಸ್ ವಾಶ್ ಅನ್ನ ಮಾಡಬಹುದು. ಪಿತ್ತ ಪ್ರಕೃತಿ ಮತ್ತೆ ಕಫ ಪ್ರಕೃತಿ ಇರೋರು ಕಡಲೆ ಹಿಟ್ಟನ್ನ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಓಟ್ಸ್ ಅನ್ನ ಸ್ವಲ್ಪ ತರಿತರಿಯಾಗಿ ರುಬ್ಬಿ ನೀವು ಅದನ್ನ ಮಿಕ್ಸ್ ಮಾಡಿ ಸ್ಕ್ರಬ್ ರೀತಿ ಯೂಸ್ ಮಾಡ್ತಾ ಬರಬಹುದು. ಮೊಡವೆ ಆದಾಗ ಬಹಳಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ಮೊಡವೆ ಬಂದಿದೆ, ಅದು ನನ್ಗೆ ಎಲ್ಲೋ ಫಂಕ್ಷನ್ ಇದೆ ಹೋಗ್ಬೇಕು ಅಂತ ಮೊಡವೆನ ಚೂಟ್ ಬಿಡ್ತಾರೆ.
ಈ ರೀತಿ ಮಾಡೋದ್ರಿಂದ ಅದು ಕಲೆಯಾಗಿ ಉಳಿಯತ್ತೆ. ಮೊಡವೆ ನಿಮ್ಗೆ ಕಲೆಯಾಗಿ ಉಳಿಬಾರ್ದು ಅಂದ್ರೆ ಮೊಡವೆ ಪಕ್ವ ಆಗೋವರೆಗೂ ನೀವು ವೇಟ್ ಮಾಡ್ಲೇಬೇಕು. ಮತ್ತೆ ಆಲ್ರೆಡಿ ಒಂದು Pimple ಬಂದಿದೆ, ನಿಮ್ಗೆ ನೋವು ಆಗ್ತಾ ಇದೆ ಅಂದ್ರೆ ಮನೆಯಲ್ಲೇ ಸಿಗುವಂತಹ ಟೀ ಬ್ಯಾಗ್ ಅನ್ನ ನೀವು ಡಿಪ್ ಮಾಡಿ ಟೀದಲ್ಲಿ ಅದನ್ನ ಮುಖದ ಮೇಲೆ ಆ ಜಾಗಕ್ಕೆ ಒಂದು ಎರಡು ನಿಮಿಷ ಮೂರು ನಿಮಿಷ ಈ ರೀತಿ ಶಾಖವನ್ನ ಕೊಡೋದ್ರಿಂದ ನೀವು ಬೇಗ ಮೊಡವೆಯಿಂದ ಹೊರಗೆ ಬರ್ಬೋದು. ಟೀನಲ್ಲಿ ಇರುವಂತಹ ಟ್ಯಾನಿನ್ ಅನ್ನೋ ಅಂಶದಿಂದ ಆ ಜಾಗ ಒಂದು ಆ ಆ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಏನಿದೆ ಆ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಅಂದ್ರೆ ಊತ ಆಗಿರುವಂಥದ್ದು, ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಟೀ ಬ್ಯಾಗ್ ಅನ್ನ ಡಿಪ್ ಮಾಡಿ ನೀವು ಎಲ್ಲಿ ಮೊಡವೆ ಇದೆ ಅಲ್ಲಿ ಅದನ್ನ ಹಾಟ್ ಫರ್ಮೆಂಟೇಶನ್ ಮಾಡೋದ್ರಿಂದ ಸಹಿತ ಮೊಡವೆಯನ್ನ ಕಡಿಮೆ ಮಾಡಬಹುದು. ಇದಲ್ಲದೆ ಚಕ್ಕೆಯ ಪುಡಿಯನ್ನ ನೀವು ನೀರಿನಲ್ಲಿ ಮಿಕ್ಸ್ ಮಾಡಿ ಆ ಚಕ್ಕೆಯ ಪುಡಿಯನ್ನ ಸ್ವಲ್ಪ ನಿಂಬೆಹಣ್ಣು ರಸ ಮಿಕ್ಸ್ ಮಾಡಿ ಅದನ್ನ ಆ ಮೊಡವೆ ಇರುವ ಜಾಗಕ್ಕೆ, ಫೇಸಿಗಲ್ಲ ಕಂಪ್ಲೀಟು, ಜಸ್ಟ್ ಎಲ್ಲಿ ಮೊಡವೆಯ ಒಂದು ಸ್ಪಾಟ್ ಇದೆ ಅಲ್ಲಿ ಮಾತ್ರ ಅಪ್ಲೈ ಮಾಡ್ತಾ ಬರಬಹುದು. ಈ ರೀತಿ ಮಾಡೋದ್ರಿಂದ ಇನ್ಸ್ಟೆಂಟ್ ಆಗಿ, ಲೈಕ್ ಈಗ ಮೊಡವೆ ಇವತ್ತಿದೆ, ಒಂದು ಟೂ ಡೇಸಲ್ಲೇ ನಿಮಗೆ ಫೇಸ್ ಕ್ಲಿಯರ್ ಆಗಬೇಕು, ಯಾವುದೋ ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂದ್ರೆ ಈ ರೀತಿ ಮಾಡ್ಕೊಳ್ತಾ ಬರಬಹುದು. ಇದಲ್ಲದೆ ರೆಗ್ಯುಲರ್ ಆಗಿ ನೀವು ಮೊಡವೆ ಬರಬಾರ್ದು ಅಂತಿದ್ರೆ ನಾನು ಹೇಳ್ದಂಗೆ ಬರೀ ಎಕ್ಸ್ಟರ್ನಲ್ ಬ್ಯೂಟಿ ಅಲ್ಲ, ಇಂಟರ್ನಲಿ ಶೋಧನೆ ಬಹಳ ಇಂಪಾರ್ಟೆಂಟು. ಹಾಗಾಗಿ ತ್ರಿಫಲ ಸೇವನೆಯನ್ನ ಹೇಳಿದ್ವಿ ನಾವು, ಹೆಚ್ಚಿಗೆ ಫೈಬರ್ ಇರುವಂತಹ ಫುಡ್ ಅನ್ನ ಹೇಳಿದ್ವಿ. ಇದಲ್ಲದೆ ನೀವು ಬಹಳಷ್ಟು ಕಡೆ ಕೇಳಿರಬಹುದು, ಈಗ ವೀಟ್ ಗ್ರಾಸ್ ಪೌಡರ್ ಅಂತ ಸಿಗುತ್ತೆ. ಅಂದ್ರೆ ಎಳೆ ಹುಲ್ಲಿನ ಮಾಡಿರುವಂತಹ ಆರ್ಗ್ಯಾನಿಕ್ ವೀಟ್ ಗ್ರಾಸ್ ಪೌಡರ್ ಅನ್ನ, ಅದರಲ್ಲಿ ಹೆಚ್ಚಿಗೆ ಕ್ಲೋರೋಫಿಲ್ನ ಅಂಶ, ಗ್ರೀನಿನ ಅಂಶ ಇರೋದ್ರಿಂದ ನೀವು ನೀರಲ್ಲಿ ಅದನ್ನ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಮೊಡವೆಯನ್ನ ನಿವಾರಣೆ ಮಾಡ್ಕೋಬಹುದು. ಇದಲ್ಲದೆ ಬಹಳಷ್ಟು ಜನ ಕೇಳಿರ್ಬೋದು, ಗ್ರೀನ್ ಜ್ಯೂಸ್ ಅಂತ ಈಗ ಎಲ್ಲ ಕಡೆ ಪಾಪ್ಯುಲರ್ ಆಗಿದೆ. ಸೊ ಗ್ರೀನ್ ಜ್ಯೂಸ್ ಅಲ್ಲಿ ಏನ್ ಹಾಕ್ತಿವಿ? ಪಾಲಕನ್ನ ಹಾಕಿರ್ತೀವಿ, ಸೆಲರಿಯನ್ನ ಹಾಕಿರ್ತೀವಿ, ಗ್ರೀನ್ ಆಪಲ್ ಅನ್ನ ಹಾಕಿರ್ತೀವಿ. ಈ ರೀತಿ ಜ್ಯೂಸನ್ನ ಮನೆಯಲ್ಲೇ ಮಾಡ್ಕೊಂಡು ಒಂದು ಗ್ಲಾಸ್ ಜ್ಯೂಸನ್ನ ದಿನಾ ಸೇವನೆ ಮಾಡೋದ್ರಿಂದ ಸುಮಾರು ಒಂದು ಕಂಟಿನ್ಯೂಸ್ ನೀವು ten days every day morning green green ಜ್ಯೂಸನ್ನ ಸೇವನೆ ಮಾಡೋದ್ರಿಂದ ನಿಮ್ಮ ಮುಖದ ಕಾಂತಿಯನ್ನ ಹೆಚ್ಚಿಗೆ ಮಾಡ್ಕೋಬಹುದು, ಮತ್ತೆ ಮುಖದಲ್ಲಿರುವ ಅಂತಹ ಮೊಡವೆಯನ್ನು ಸಹಿತ ಕಡಿಮೆ ಮಾಡ್ಕೊಳ್ತಾ ಬರಬಹುದು. ಇದಲ್ಲದೆ ಕೆಲವರು ಆಲೋವೆರಾ ಜ್ಯೂಸನ್ನ ಸಹಿತ ಬಳಸ್ತಾ ಬರ್ಬೋದು. ನಿಮಗೆ ಬಹಳಷ್ಟು ಆಲೋವೆರಾ ಜ್ಯೂಸ್ಗಳು ಎಲ್ಲ ಕಡೆ ಅವೈಲೇಬಲ್ ಇರುತ್ತೆ. ಸೊ ಒಂದು ತರ್ಟಿ ಎಮ್ ಎಲ್ ಆಲೋವೆರಾ ಜ್ಯೂಸಿಗೆ ಸ್ವಲ್ಪ ನೀರನ್ನ ಹಾಕಿ ಆಲೋವೆರಾ ಜ್ಯೂಸನ್ನ ಸಹಿತ ನೀವು ಹೊಟ್ಟೆಗೆ ಸೇವನೆಯನ್ನ ಮಾಡ್ತಾ ಬರಬಹುದು. ಹೊಟ್ಟೆಗೆ ಸೇವನೆ ಮಾಡಿ ನೀವು ರಕ್ತವನ್ನ ಕ್ಲೀನಾಗಿ ಇಟ್ಕೊಳ್ಳೋದು ಅಥವಾ ಒಂದು ಹತ್ತು ಬೇವಿನ ಎಲೆಯನ್ನ ತಿನ್ನೋದು, ಈ ರೀತಿ ಮಾಡೋದ್ರಿಂದ ಮೊಡವೆಗೆ ಹೆಚ್ಚಿಗೆ ಪರಿಹಾರ ಸಿಕ್ಕತ್ತೆ. ಇದಾದ ಮೇಲೆ ನೀವು ಎಕ್ಸ್ಟರ್ನಲಿ ಓಕೆ ಫೇಸ್ ಪ್ಯಾಕ್ ಇರಬಹುದು. ಫೇಸ್ ಪ್ಯಾಕ್ ಅಲ್ಲಿ ನಾವು ಮುಲ್ತಾನಿ ಮಿಟ್ಟಿಯನ್ನ ಯೂಸ್ ಮಾಡ್ತೀವಿ. ಆರೆಂಜ್ ಪೀಲು ಅಂದ್ರೆ ಈಗ ಈಗ ಹೇಗೂ ಕಿತ್ಲೆ ಹಣ್ಣಿನ ಸೀಸನ್ ಬರ್ತಾ ಇದೆ, ಕಿತ್ತಲೆ ಹಣ್ಣಿನ ಸಿಪ್ಪೆಯನ್ನ ನೀವು ಬಿಸಿಲಲ್ಲಿ ಒಣಗಿಸಿ ಅದನ್ನ ಚೆನ್ನಾಗಿ ಮೆತ್ತಗೆ ಪುಡಿ ಮಾಡಿ ಸ್ಮೂತ್ ಆಗಿರುವಂತಹ ಆ ಪೌಡರಿಗೆ ಒಂದು ಸ್ವಲ್ಪ ಮೊಸರನ್ನ ಸೇರಿಸಿ ಅದನ್ನ ಸಹಿತ ಫೇಸಿಗೆ ಅಪ್ಲೈ ಮಾಡ್ತಾ ಬರ್ಬೋದು. ಮುಲ್ತಾನಿ ಮಿಟ್ಟಿಯನ್ನ ಅಪ್ಲೈ ಮಾಡಬಹುದು. ಮೊಸರು ಮತ್ತೆ ಓಟ್ಸ್ ಅನ್ನ ಮಿಕ್ಸ್ ಮಾಡಿ ನೀವು ಅದಕ್ಕೆ ಚಕ್ಕೆಯ ಪುಡಿಯನ್ನ ಆ್ಯಡ್ ಮಾಡಿ ಅದನ್ನ ಸಹಿತ ನೀವು ಫೇಸಿಗೆ ಅಪ್ಲೈ ಮಾಡ್ತಾ ಬರ್ಬೋದು. ಮತ್ತೆ ಕಫ ಪ್ರಕೃತಿ ಇರೋರು ಜೇನುತುಪ್ಪವನ್ನ ಸಹಿತ ಲೇಪವಾಗಿ ಮುಖಕ್ಕೆ ಅಪ್ಲಿಕೇಶನ್ ಮಾಡಬಹುದು. ಬಹಳಷ್ಟು ಜನಕ್ಕೆ ಗೊತ್ತಿರಲ್ಲ, ಕೆಲವರು ಅನ್ಕೊಳ್ತಾರೆ ಜೇನುತುಪ್ಪ ಅಪ್ಲೈ ಮಾಡೋದ್ರಿಂದ ಕೂದಲು ಬೆಳಗಾಗೋಗುತ್ತೆ ಅಂತ. ಅದೆಲ್ಲ ಖಂಡಿತವಾಗ್ಲೂ ಸುಳ್ಳು. ಜೇನುತುಪ್ಪದಲ್ಲಿ ಯಾವುದೇ ರೀತಿ ಗಾಯವನ್ನ ಹೀಲ್ ಮಾಡುವಂತಹ ತುಂಬಾ ಒಳ್ಳೆಯ ಅಂಶಗಳಿವೆ. ಹಾಗಾಗಿ ಹಳೆ ಕಾಲದಲ್ಲಿ ಏನ್ ಮಾಡೋರು, ಯಾವುದೇ ರೀತಿ ಸಣ್ಣ ಗಾಯ ಆದ್ರೂ ಅದಕ್ಕೆ ಒಂದು ಜೇನುತುಪ್ಪದ ಲೇಯರ್ ಅನ್ನ ಅಪ್ಲೈ ಮಾಡೋರು. ಸೊ ಹಾಗಾಗಿ ನೀವು ಮೊಡವೆಯ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ, ಯಾವುದೇ ರೀತಿ ಕಟ್ಟಿತ್ತು ಸ್ಕಿನ್ನು, ಉರಿ ಇದೆ, ಬೇರೆ ಯಾವ್ದಾದ್ರು ಹಾಕಿದ್ರೆ ನನ್ಗೆ ಸ್ಕಿನ್ ಉರಿಯತ್ತೆ, ತುಂಬಾ ಸೆನ್ಸಿಟಿವ್ ಇದೆ ಅನ್ನೋರು ಜಸ್ಟ್ ಒಂದು ಪ್ಲೇನ್ ಒಂದು ಲೇಯರ್ ಜೇನುತುಪ್ಪವನ್ನ ಅಪ್ಲೈ ಮಾಡೋದ್ರಿಂದ, ಬೇಕಾದ್ರೆ ಅದರಲ್ಲಿ ಎರಡು ಡ್ರಾಪ್ ನಿಂಬೆಹಣ್ಣು ಹಾಕ್ಬೋದು, ಅಂದ್ರೆ ಪ್ಲೇನ್ ಜೇನುತುಪ್ಪವನ್ನ ಒಂದು ಲೇಯರ್ ಅಪ್ಲೈ ಮಾಡೋದ್ರಿಂದ ಸಹಿತ ಮುಖದ ಕಾಂತಿಯನ್ನ ಹೆಚ್ಚಿಗೆ ಮಾಡ್ಬೋದು, ಪಿಂಪಲ್ಸ್ ಅನ್ನ ಅವಾಯ್ಡ್ ಮಾಡ್ತಾ ಬರಬಹುದು. ಸೊ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತು ಮೊಡವೆ ಈ ರೀತಿ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅದಕ್ಕೆ ಬಹಳಷ್ಟು ಸಾವಿರಗಟ್ಟಲೆ ರೂಪಾಯಿ ನೀವು ಕ್ರೀಮಿಗೆ ಹಾಕಿ ಅದಕ್ಕೆ ಬಹಳಷ್ಟು ಕ್ರೀಮನ್ನ ಅಪ್ಲೈ ಮಾಡಿ ಕೆಮಿಕಲ್ಸ್ ಅನ್ನ ಅಪ್ಲೈ ಮಾಡಿ ಮುಖದ ಸ್ಕಿನ್ ಅನ್ನ ಹಾಳು ಮಾಡ್ಕೊಳ್ಳೋ ಬದಲು ಈ ರೀತಿ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೋಬಹುದು. ಯಾರಿಗೆ ಈ ಸಿಂಪಲ್ ರೆಮಿಡೀಸ್ ಅಲ್ಲಿ ನಿಮ್ಗೆ ಚಿಕಿತ್ಸೆ ಆಗ್ತಾ ಇಲ್ಲ, ಇನ್ನು ಡೀಪರ್ ಅನಾಲಿಸಿಸ್ ಬೇಕು, ಹಾರ್ಮೋನ್ ವ್ಯತ್ಯಾಸ ಇದೆ ಅಥವಾ ಮೊಡವೆ ಮೊಡವೆಯಿಂದ ಕಲೆಗಳು ಉಳಿತಾ ಇದೆ ಅಂದ್ರೆ ಆಯುರ್ವೇದದಲ್ಲಿ ಷಷ್ಟಿಕಶಾಲಿ ನವರ ಲೇಪ ಅಂತ ಮಾಡ್ತೀವಿ, ನವರ ಫೇಶಿಯಲ್ ಅಂತ ಮಾಡ್ತೀವಿ. ಇದೆಲ್ಲ ಚಿಕಿತ್ಸೆಯಿಂದ ಮೊಡವೆಯನ್ನ ನಿವಾರಣೆ ಮಾಡಬಹುದು. ಇದು ಇವತ್ತಿನ ಸಂಚಿಕೆ ಮೊಡವೆ ಬಗ್ಗೆ ತಿಳಿಸ್ಕೊಟ್ವಿ. ಇದೇ ರೀತಿ ಇನ್ನೊಂದು ಸಂಚಿಕೆಯಲ್ಲಿ ಬ್ಯೂಟಿ ಟಿಪ್ ಬಗ್ಗೆ ನೋಡೋಣ. ಅಲ್ಲಿಯವರೆಗೂ ನಮಸ್ಕಾರ.